ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಕಥೆಯ ಹೆಸರು ಪ್ರಾಮಾಣಿಕತೆಯ ಶಕ್ತಿ. ಒಂದು ಸುಂದರ ರಾಜ್ಯದಲ್ಲಿ ಶಂಕರ್ ಎಂಬ ದಯಾಳು ಮತ್ತು ವಿನಮ್ರ ಸ್ವಭಾವದ ಯುವಕ ವಾಸಿಸುತ್ತಿದ್ದನು. ಅವನು ಊರಿನ ಜನರಿಗೆ ನೀರು ಸಾಗಿಸುವ ಕೆಲಸ ಮಾಡುತ್ತಿದ್ದನು. ಅವನ ನಗುಮುಖದ ಸ್ವಭಾವ ಮತ್ತು ಪ್ರತಿದಿನ ಇತರರಿಗೆ ಸಹಾಯ ಮಾಡುವ ರೀತಿಯಿಂದಾಗಿ ಅವನು ಹಳ್ಳಿಯ ಜನರ ಪ್ರೀತಿಯ ಯುವಕನಾಗಿದ್ದ. ಅವನು ನದಿಯಿಂದ ನೀರನ್ನು ತೆಗೆದುಕೊಂಡು ಜನರ ಮನೆಗಳಿಗೆ ಹೋಗುತ್ತಿದ್ದನು. ಜನರು ಅವನನ್ನು ನಗು ಮತ್ತು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದರು. ಒಂದು ದಿನ ಶಂಕರ್ನ ದಯೆ ಮತ್ತು ಸಮರ್ಪಣೆಯ ಮಾತು ರಾಜನಿಗೆ ತಲುಪಿತು. ರಾಜನು ಕುತೂಹಲದಿಂದ ತನ್ನ ಮಂತ್ರಿಗೆ ಹೇಳಿ ಶಂಕರ್ನನ್ನು ಅರಮನೆಗೆ ಕರೆಸಿದನು. ನಿನ್ನ ಒಳ್ಳೆಯ ಸ್ವಭಾವ ಮತ್ತು ಕಠಿಣ ಪರಿಶ್ರಮದ ಬಗ್ಗೆ ನಾನು ಕೇಳಿದ್ದೇನೆ ಎಂದು ಹೇಳಿದನು. ಇಂದಿನಿಂದ ನೀನು ನನ್ನ ಅರಮನೆಯಲ್ಲಿ ಸೇವೆ ಸಲ್ಲಿಸಬೇಕು ಎಂದು ಹೇಳಿದನು. ದಿನಗಳು ಕಳೆದಂತೆ ಶಂಕರ್ನ ನಗುವಿನಿಂದ ಕೂಡಿದ ಮನೋಭಾವ ಮತ್ತು ಕಥೆ ಹೇಳುವ ಕೌಶಲ್ಯಗಳು ಆಸ್ಥಾನದವರಿಗೆ ಇಷ್ಟವಾಯಿತು. ರಾಜನು ಸಹ ಶಂಕರ್ನ ಉಪಸ್ಥಿತಿಯನ್ನು ಇಷ್ಟಪಡುತ್ತಿದ್ದನು. ಆಗಾಗ ರಾಜನು ಮನರಂಜಿಸುವ ಕಥೆಗಳನ್ನು ಕೇಳಲು ಮತ್ತು ತನ್ನ ಮನಸ್ಥಿತಿಯನ್ನು ಹಗುರಗೊಳಿಸಲು ಶಂಕರ್ನನ್ನು ಅರಮನೆಗೆ ಕರೆಸಿಕೊಳ್ಳುತ್ತಿದ್ದನು. ಆದರೆ ಎಲ್ಲರೂ ಶಂಕರ್ನ ಬೆಳವಣಿಗೆಯ ಬಗ್ಗೆ ಸಂತೋಷಪಡಲಿಲ್ಲ. ಒಂದು ಕಾಲದಲ್ಲಿ ರಾಜನ ಅತ್ಯಂತ ವಿಶ್ವಾಸಾರ್ಹ ಒಡನಾಡಿಯಾಗಿದ್ದ ಮಂತ್ರಿ ಅಸೂಯೆಪಟ್ಟನು. ಒಬ್ಬ ನೀರು ಸಾಗಿಸುವ ವ್ಯಕ್ತಿ ಶಂಕರ್ ರಾಜನ ಪ್ರೀತಿ ಪಾತ್ರನಾಗಿರುವುದನ್ನು ನೋಡಿ ಸಹಿಸಲಾಗಲಿಲ್ಲ. ಅವನನ್ನು ಅರಮನೆಯಿಂದ ಹೊರದಬ್ಬಲು ನಿರ್ಧರಿಸಿದ್ದನು. ಒಂದು ಸಂಜೆ ಮಂತ್ರಿ ಶಂಕರ್ನನ್ನು ಅವನ ಮನೆಗೆ ಕರೆದು ಮಾತನಾಡಿದನು. ರಾಜನು ನಿಮ್ಮ ಉಸಿರಾಟದ ದುರ್ವಾಸನೆಯ ಬಗ್ಗೆ ದೂರು ನೀಡಿದ್ದಾರೆ. ಅವರು ನಿಮ್ಮನ್ನು ಮುಜುಗರಕ್ಕೀಡು ಮಾಡಲು ಬಯಸುವುದಿಲ್ಲ, ಆದರೆ ಅವರಿಗೆ ವಾಸನೆಯನ್ನು ಸಹಿಸಿಕೊಳ್ಳಲಾಗುತ್ತಿಲ್ಲ ಎಂದು ಹೇಳಿದನು. ಶಂಕರ್ನಿಗೆ ನಾಚಿಕೆಯಾಯಿತು. ಓಹ್, ಹಾಗಾದರೆ ನಾನೇನು ಮಾಡಬೇಕು ಎಂದು ಕೇಳಿದನು. ಆಗ ಮಂತ್ರಿ ಹೇಳಿದ, ನೀವು ರಾಜನ ಉಪಸ್ಥಿತಿಯಲ್ಲಿದ್ದಾಗಲೆಲ್ಲ ಮುಖಗವಸನ್ನು ಧರಿಸಿ ಎಂದು ಹೇಳಿದನು. ಮಂತ್ರಿಯ ಸಲಹೆಯನ್ನು ಶಂಕರ್ ಅನುಸರಿಸಿದನು. ಮರುದಿನ ಅವನು ಮುಖಗವಸನ್ನು ಮುಚ್ಚಿಕೊಂಡು ಅರಮನೆಯನ್ನು ಪ್ರವೇಶಿಸಿದನು. ರಾಜನು ಆಶ್ಚರ್ಯಚಕಿತನಾದನು. ದಿನಗಳು ಕಳೆದವು. ಶಂಕರ್ ಮುಖಗವಸನ್ನು ಧರಿಸುವುದನ್ನು ಮುಂದುವರೆಸಿದನು. ಸ್ವಲ್ಪ ಸಮಯದ ನಂತರ ರಾಜನು ಕುತೂಹಲದಿಂದ ಮಂತ್ರಿಯನ್ನು, ಶಂಕರ್ ಯಾವಾಗಲೂ ಮುಖಗವಸನ್ನು ಏಕೆ ಧರಿಸುತ್ತಾನೆ ಎಂದು ಕೇಳಿದನು. ಮಂತ್ರಿಯು ಅವಕಾಶವನ್ನು ಬಳಸಿಕೊಂಡನು. ಮಂತ್ರಿ ನಕ್ಕನು, ನನ್ನ ದೇವರೇ, ನಾನು ಶಂಕರ್ನನ್ನು ಕೇಳಿದೆ. ಅವನು ಹೇಳಿದ, ಮಹಾರಾಜರ ಉಸಿರು ಅಹಿತಕರವೆಂದು ಈ ಕಾರಣದಿಂದಾಗಿ ಮುಖಗವಸನ್ನು ಧರಿಸುತ್ತೇನೆ ಎಂದು ವಿಷಯ ತಿಳಿಸಿದ ಎಂದು ಮಂತ್ರಿ ರಾಜನಿಗೆ ಹೇಳಿದ. ರಾಜನ ಮುಖವು ಕೋಪದಿಂದ ಕೆಂಪಾಯಿತು. ರಾಜನು ಹೆಚ್ಚು ಯೋಚಿಸದೆ ಸೈನ್ಯಾಧಿಕಾರಿಗೆ ಕರೆ ಮಾಡಲು ಆದೇಶಿಸಿದನು. ಅರಮನೆಯ ದ್ವಾರದ ಬಳಿ ಮರಣದಂಡನೆಕಾರ ನಿಂತಿದ್ದನು ಮತ್ತು ಗುಲಾಬಿಗಳ ಪುಷ್ಪಗುಚ್ಛವನ್ನು ಕೈಯಲ್ಲಿ ಹಿಡಿದುಕೊಂಡು ಬರುವ ವ್ಯಕ್ತಿಯನ್ನು ನೀವು ನೋಡಿದಾಗ ತಕ್ಷಣ ಅವನ ತಲೆಯನ್ನು ಕತ್ತರಿಸಿ ಎಂದು ಆಜ್ಞೆ ಮಾಡಿದನು. ಮರುದಿನ ಶಂಕರ್ ಎಂದಿನಂತೆ ತನ್ನ ಮುಖಗವಸನ್ನು ಧರಿಸಿ ಅತಿಥಿಗಳಿಗೆ ಸೇವೆ ಸಲ್ಲಿಸಲು ಬಂದನು. ರಾಜನು ಅವನಿಗೆ ಗುಲಾಬಿಗಳ ಪುಷ್ಪಗುಚ್ಛವನ್ನು ಬಹುಮಾನವಾಗಿ ನೀಡಿದನು. ಅವನ ಸೇವೆಯಿಂದ ಸಂತೋಷಗೊಂಡನು. ಶಂಕರ್ ಗೌರವದಿಂದ ನಮಸ್ಕರಿಸಿ ರಾಜನ ಕೊಠಡಿಯಿಂದ ಹೊರಟನು. ಅವನು ಹೊರಗೆ ಹೋಗುವಾಗ ಮಂತ್ರಿಯು ಉಡುಗೊರೆಯ ಬಗ್ಗೆ ಕುತೂಹಲಗೊಂಡು ಅವನನ್ನು ತಡೆದು, ಈ ಗುಲಾಬಿಗಳನ್ನು ನಿನಗೆ ಯಾರು ಕೊಟ್ಟರು ಎಂದು ಕೇಳಿದನು.
ಶಂಕರ್ ನಗುತ್ತಾ ಮಹಾರಾಜ ಎಂದು ಉತ್ತರಿಸಿದನು. ದುರಹಂಕಾರದಿಂದ ಕುರುಡನಾದ ಮಂತ್ರಿಯು ಶಂಕರ್ನ ಕೈಯಿಂದ ಪುಷ್ಪಗುಚ್ಛವನ್ನು ಕಸಿದುಕೊಂಡನು. ನಿನಗಿಂತ ನಾನು ಇದಕ್ಕೆ ಅರ್ಹನು ಎಂದು ಹೇಳಿ ಅರಮನೆಯ ಕಡೆಗೆ ಹೆಮ್ಮೆಯಿಂದ ಹೊರಟನು. ರಾಜನ ಆದೇಶವನ್ನು ಅನುಸರಿಸಿ ಮರಣದಂಡನೆಕಾರನು ಮಂತ್ರಿಯನ್ನು ಪುಷ್ಪಗುಚ್ಛದೊಂದಿಗೆ ನೋಡಿದನು ಮತ್ತು ಶಿಕ್ಷೆಯನ್ನು ಕೂಡಲೇ ಕಾರ್ಯಗತಗೊಳಿಸಿದನು. ಮರುದಿನ ರಾಜನು ಆಶ್ಚರ್ಯಗೊಂಡು, ಶಂಕರ್, ನೀನು ಜೀವಂತವಾಗಿದ್ದೀಯಾ ಎಂದು ಕೇಳಿದನು. ನೀನು ಯಾವಾಗಲೂ ನನ್ನ ಮುಂದೆ ಈ ಮುಖಗವಸನ್ನು ಏಕೆ ಧರಿಸುತ್ತೀಯಾ ಎಂದು ಕೇಳಿದನು. ಶಂಕರ್ ವಿನಮ್ರವಾಗಿ ಉತ್ತರಿಸಿದನು. ನನ್ನ ಪ್ರಭು, ಮಂತ್ರಿಯು ನಿಮಗೆ ನನ್ನ ಉಸಿರು ಅಹಿತಕರವಾಗಿದೆ ಎಂದು ಹೇಳಿದರು, ಆದ್ದರಿಂದ ನಾನು ನಿಮ್ಮನ್ನು ತೊಂದರೆಗೊಳಿಸದಿರಲು ಈ ಮುಖಗವಸನ್ನು ಧರಿಸಿದ್ದೆ ಎಂದು ಹೇಳಿದನು. ರಾಜನ ಕಣ್ಣುಗಳು ಅಗಲವಾದವು. ನಿನ್ನೆ ನಾನು ನಿನಗೆ ಕೊಟ್ಟ ಗುಲಾಬಿಗಳ ಪುಷ್ಪಗುಚ್ಛವನ್ನು ಏನು ಮಾಡಿದೆ ಎಂದು ಕೇಳಿದ. ಮಂತ್ರಿ ಅದನ್ನು ನನ್ನಿಂದ ತೆಗೆದುಕೊಂಡನು. ನಾನು ಮಾಡಿದ್ದಕ್ಕಿಂತ ಅವನು ಅದಕ್ಕೆ ಹೆಚ್ಚು ಅರ್ಹನು ಎಂದು ಶಂಕರ್ ಮುಗ್ಧವಾಗಿ ಉತ್ತರಿಸಿದನು. ರಾಜನು ಶಂಕರ್ನ ಮುಖಗವಸನ್ನು ತೆಗೆದು ಹೇಳಿದ. ಇಂದಿನಿಂದ ನೀನು ಯಾವಾಗಲೂ ಪ್ರಾಮಾಣಿಕ ಮತ್ತು ದಯೆಯಿಂದ ಇರಬೇಕು. ಈ ಕಥೆಯು ನಮಗೆ ಕಲಿಸುವುದೇನೆಂದರೆ, ಅಸೂಯೆಯಿಂದ ಇತರರ ವಿರುದ್ಧ ಸಂಚು ಹೂಡುವವರು ಅವರ ಬಲೆಗಳಲ್ಲಿ ಅವರೇ ಬೀಳುತ್ತಾರೆ. ಪ್ರಾಮಾಣಿಕತೆಗೆ ಯಾವಾಗಲೂ ಜಯ. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಕಥೆಗಳು ಬೇಕಿದ್ದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.